ಪ್ರಿಯ ವಿದ್ಯಾರ್ಥಿಗಳೇ, ತಮಗೆಲ್ಲ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ಅನುಕರಣ ಅವ್ಯಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಅನುಕರಣ ಅವ್ಯಯ ಅಂದರೆ ಕೇಳಿದ ಧ್ವನಿಯನ್ನು ಅನುಕರಿಸಿ ಹೇಳುವ ಶಬ್ದಗಳನ್ನು ಅನುಕರಣ ಅವ್ಯಯಗಳು ಎನ್ನುವರು. ಅರ್ಥಾತ್ ಒಂದು ಧ್ವನಿಯನ್ನು, ಶಬ್ದವನ್ನು ಕೇಳಿ ಅದನ್ನು ಅನುಕರಿಸಿ ಹೇಳುವ ಶಬ್ದಗಳೇ ಅನುಕರಣ ಶಬ್ದಗಳು. ಉದಾಹರಣೆಗೆ ದಬ ದಬ, ಪಟ ಪಟ, ಚಟ ಚಟ, ಫಳ ಫಳ, ಜಗ ಜಗ ಇತ್ಯಾದಿ. ಈ ಶಬ್ದಗಳು ಒಂದು ಧ್ವನಿಯನ್ನು ಕೇಳಿದಾಗ ಅದನ್ನು ಅನುಕರಿಸಿ ಹೇಳುತ್ತೇವೆ. ಉದಾಹರಣೆಗೆ ದಬ ದಬ ಅನ್ನುವ ಶಬ್ದ ಮಳೆ ಬಂದು ನಿಂತಾಗ ನೀರು ದಬದಬನೆ ಹರಿಯುತ್ತದೆ ಅಂತ ಪದಪ್ರಯೋಗ ಮಾಡುತ್ತೇವೆ. ಹಾಗೆಯೇ ಹಕ್ಕಿಯು ರೆಕ್ಕೆಯನ್ನು ಬಡಿದಾಗ ಪಟ ಪಟ ರೆಕ್ಕೆ ಬಡಿಯಿತು ಅಂತ ಪದಪ್ರಯೋಗ ಮಾಡುತ್ತೇವೆ. ಹಾಗೆಯೇ ಒಂದು ಬಟ್ಟೆ, ಹೊಸ ಬಟ್ಟೆ ತೊಟ್ಟಾಗ ಫಳಫಳನೆ ಹೊಳೆಯುತ್ತದೆ ಅನ್ನುವ ಪದಪ್ರಯೋಗ ಮಾಡುತ್ತೇವೆ. ಈ ರೀತಿ ಈ ಪದಗಳಿಗೆ ಅರ್ಥ ಇರುವುದಿಲ್ಲ, ಕೇವಲ ಧ್ವನಿಯನ್ನು ಕೇಳಿ ಅದನ್ನು ಅನುಕರಿಸಿ ಹೇಳ್ತೀವಿ. ಆದರೆ ಇದೇ ತೆರನಾದ ಪದಪ್ರಯೋಗ ದ್ವಿರುಕ್ತಿಯಲ್ಲಿ ಕೂಡ ಬರುತ್ತದೆ. ಅಲ್ಲಿ ಒಂದು ಶಬ್ದ ಎರಡು ಬಾರಿ ಬರುತ್ತದೆ. ಉದಾಹರಣೆಗೆ ಬೇಗ ಬೇಗ ಬನ್ನಿರಿ, ಮಾವಿನ ಮರದಲ್ಲಿ ದೊಡ್ಡ ದೊಡ್ಡ ಹಣ್ಣುಗಳಿವೆ, ನೀನು ಹೊರಗಡೆ ನಡೆ ನಡೆ. ಈ ರೀತಿ ಹೇಳಿದಾಗ ಇಲ್ಲಿ ದೊಡ್ಡ ದೊಡ್ಡ, ನಡೆ ನಡೆ, ಬೇಗ ಬೇಗ ಶಬ್ದಗಳಿಗೆ ದ್ವಿರುಕ್ತಿಯಲ್ಲಿ ಅರ್ಥ ಇರ್ತದೆ. ಆದರೆ ಅನುಕರಣ ಶಬ್ದಗಳಲ್ಲಿ ಅರ್ಥ ಇರುವುದಿಲ್ಲ. ಈ ವ್ಯತ್ಯಾಸವನ್ನು ತಾವುಗಳು ಸೂಕ್ಷ್ಮವಾಗಿ ತಿಳಿದುಕೊಂಡು ಅಭ್ಯಾಸ ಮಾಡಿ.